ಆತ್ಮೀಯ ಬಂಧುಗಳೇ, ಶತಶತಮಾನಗಳಿಂದ ನಮ್ಮ ಪ್ರಾಚೀನ ವೈದಿಕ ವಿದ್ಯೆಯನ್ನು, ಸನಾತನ ಆಚರಣೆಗಳನ್ನು, ಸಾಂಸ್ಕೃತಿಕ ವೈವಿಧ್ಯತೆಗಳನ್ನು ಉಳಿಸಿ ಬೆಳೆಸಿಕೊಂಡು ಬರ್ತಾ ಇರುವಂಥ ಹವ್ಯಕ ಸಮಾಜ ನಾಡಿನ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಶ್ರೀಮಂತಿಕೆಗೆ ದೊಡ್ಡ ಕೊಡುಗೆ ನೀಡಿದೆ. ಇದಕ್ಕೆ ಪೂರಕವಾಗಿ ಈ ಬಾರಿಯ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ನಾಡಿನ ಬೇರೆ ಬೇರೆ ಸಮಾಜದ ಸಂಸ್ಥೆಗಳಿಗೆ ಗೌರವ ಸನ್ಮಾನ ಸಲ್ಲಿಸ್ತಾ ಇರುವಂಥದ್ದು ಶ್ಲಾಘನೀಯವಾದಂಥ ಸಂಗತಿ. ಎಲ್ಲ ಸಂಸ್ಕೃತಿಯನ್ನು ಪ್ರೀತಿಸು, ಆದರೆ ನಿನ್ನ ಸಂಸ್ಕೃತಿಯಲ್ಲಿ ಜೀವಿಸು ಎನ್ನುವ ಮಾತಿನಂತೆ ಈ ಸಮಾಜ ನಡೆದುಕೊಳ್ತಾ ಇದೆ. ಇವನಾರವ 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 ಎಂದೆನಿಸಿದರೆಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸ ಎನ್ನುವ ಬಸವಣ್ಣನವರ ವಚನವು ಈ ಸಮ್ಮೇಳನದಲ್ಲಿ ಪ್ರಬಿದ್ ಪ್ರತಿಬಿಂಬಿತವಾಗಿದೆ. ಆಧುನಿಕ ಜಗತ್ತಿನ ಸವಾಲುಗಳನ್ನು ಎದುರಿಸೋದಕ್ಕೆ ಸನ್ನದ್ಧರಾಗುವ ಜೊತೆಗೆ ನಮ್ಮ ಬೇರುಗಳನ್ನು ಮರೆಯುವುದು ಬೇಡ. ಬೇರಿಗೆ ಪೋಷಣೆ ಸಿಕ್ಕರೆ ಉತ್ತಮ ಫಲ ಸಹಜವಾಗಿ ದೊರೆಯುತ್ತೆ. ಎಲ್ಲ ಸಮುದಾಯಗಳು ಕೂಡ ಹೀಗೆ ತಮ್ಮ ತಮ್ಮ ಸಾಂಸ್ಕೃತಿಕ ಹಿರಿಮೆಯನ್ನ, ಸಿದ್ಧಾಂತಗಳನ್ನು ಉಳಿಸ್ಕೊಂಡು ಮುಂದುವರಿಸ್ಕೊಂಡು ಹೋದಾಗ ದೇಶದ ವೈವಿಧ್ಯತೆ ಸಾಂಸ್ಕೃತಿಕ ಶ್ರೀಮಂತಿಕೆ ಉಳಿಯುತ್ತೆ. ಇದೇ ಸಮಾಜದವರಾಗಿದ್ದ ಶ್ರೀ ರಾಮಕೃಷ್ಣ ಹೆಗಡೆಯವರು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ ರಾಜ್ಯಕ್ಕೆ ಸಲ್ಲಿಸಿದ ಸೇವೆ ಅನನ್ಯ ಮತ್ತು ಅವರ ಆಡಳಿತ ವೈಖರಿಯನ್ನ ನಾವು ಎಂದಿಗೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಹವ್ಯಕ ಸಮಾಜ ಸುಸಂಸ್ಕೃತ ಹಾಗೂ ಸ್ವಾಭಿಮಾನಿ ಸಮಾಜವಾಗಿದೆ. ಸನ್ನಡತೆ ಮತ್ತು ಸರಳತೆಗೆ ನಿಮ್ಮ ಸಮಾಜ ಹೆಸರುವಾಸಿಯಾಗಿದೆ. ಭಾರತದ ಅಷ್ಟೇ ಅಲ್ಲದೆ ಪ್ರಪಂಚದಾದ್ಯಂತ ಹವ್ಯಕ ಸಮಾಜದ ಪ್ರತಿಭೆಗಳು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ ಮತ್ತು ವಿಜೃಂಭಿಸುತ್ತಿದ್ದಾರೆ ಎಂದರೆ ಅತಿಶಯೋಕ್ತಿ ಆಗಲಿಕ್ಕಿಲ್ಲ.
ಇಪ್ಪತ್ತೊಂದನೇ ಶತಮಾನ ಎಂದರೆ ಭಾರತೀಯರ ಶತಮಾನ. ಬಹುತೇಕ ದೊಡ್ಡ ದೊಡ್ಡ ಕಂಪನಿಗಳು, ಸಿಇಒಗಳು ಇಂದು ಭಾರತದವರೇ ಆಗಿದ್ದಾರೆ. ಅಮೆರಿಕದ ಅಧ್ಯಕ್ಷರ ಚುನಾವಣೆ ಇರಲಿ, ಇಂಗ್ಲೆಂಡಿನ ಪ್ರಧಾನಮಂತ್ರಿಗಳ ಸಲಹಾ ಸಮಿತಿ ಇರಲಿ, ಎಲ್ಲೆಡೆ ಭಾರತೀಯ ಪ್ರತಿಭೆಗಳು ತಮ್ಮದೇ ಆದಂತಹ ಛಾಪು ಮೂಡಿಸ್ತಾ ಇದ್ದಾವೆ. ಹವ್ಯಕ ಸಮಾಜದವರು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಹೆಚ್ಚಾಗಿ ನೆಲೆಗೊಂಡಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಶಿಕಾರಿಪುರ ನನ್ನ ಕಾರ್ಯಕ್ಷೇತ್ರ. ನಾನು ಶಿಕಾರಿಪುರದಲ್ಲಿರುವಾಗ ಹವ್ಯಕ ಭಾಷೆ ಅತ್ಯಂತ ಮಧುರವಾಗಿ ನನ್ನ ಕಿವಿಗೆ ಬೀಳ್ತಾ ಇರುತ್ತೆ. ಅದು ಹೇಗೆ ಅಂತ ಹೇಳಿದ್ರೆ, ಸುಮಾರು ಮೂವತ್ತು ವರ್ಷಗಳಿಂದ ನನ್ನ ಒಡನಾಡಿಯಾಗಿರುವ ಮತ್ತು ನಮ್ಮ ಕುಟುಂಬದಲ್ಲಿ ಒಬ್ಬರಾಗಂತಿರುವ ಶ್ರೀ ಗುರುಮೂರ್ತಿಯವರು ನಿಮ್ಮ ಸಮಾಜಕ್ಕೆ ಸೇರಿದವರು. ಅವರ ಜೊತೆ ಒಡನಾಟ, ಅವರ ಸಂಸ್ಕಾರ, ದಕ್ಷತೆ ಮತ್ತು ಪ್ರಾಮಾಣಿಕತೆಗಳನ್ನು ಕಂಡಿರುವ ನಾನು ಹವ್ಯಕ ಸಮಾಜದ ಜೊತೆ ಒಂದು ಅಭಿನವ ಸಂಬಂಧ ಹೊಂದಿದ್ದೇನೆ. ಸಹಸ್ರಾರು ಹವ್ಯಕ ಬಂಧುಗಳ ಪರಿಶ್ರಮದಿಂದ ಅತ್ಯಂತ ವ್ಯವಸ್ಥಿತವಾಗಿ ಗೋಶಾಲೆ, ಆಲೆಮನೆ, ಪ್ರದರ್ಶಿನಿ, ಪಾಕಶಾಲೆ ಮುಂತಾದವುಗಳನ್ನು ಒಳಗೊಂಡಂತೆ ಈ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ನಡೆಸ್ತಾ ಇದ್ದೀರಾ. ಈ ಬಾರಿ ಇಷ್ಟು ವೈಭವ, ಸಂತೋಷ ಹಾಗೂ ಸಂಭ್ರಮದಿಂದ ನೀವೆಲ್ಲರೂ ಆಚರಿಸ್ತಿರುವ ಮೂರನೇ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಪಾಲ್ಗೊಳ್ಳೋದಕ್ಕೆ ನನಗೆ ಅವಕಾಶ ಕಲ್ಪಿಸಿಕೊಡೋದಕ್ಕಾಗಿ ನಿಮ್ಮೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಮುಂಚಿತವಾಗಿ ತಿಳಿಸ್ತಾ ಇದ್ದೇನೆ. ಕುಮಾರಸ್ವಾಮಿ ಅವರು ಇಲ್ಲೇ ಇದ್ದಾರೆ, ಕೇಂದ್ರ ಸಚಿವರು. ನಿಮ್ಮ ಬಹುತೇಕ ಇಲ್ಲಿರುವಂಥ ಅಡಕೆ ಬೆಳೆಗಾರರು, ಅಡಕೆ ಬೆಳೆಗಾರರಿಗೆ ತೊಂದರೆ ಆಗದಂತೆ ನಾವೆಲ್ಲ ನಿಮ್ಮ ಜೊತೆಗೆ ಇರ್ತೇವೆ ಅನ್ನೋ ಭರವಸೆಯನ್ನು ಕೊಡ್ತಾ ಇದ್ದೇನೆ. ಭಾರತವನ್ನ ವಿಶ್ವಗುರುವನ್ನಾಗಿ ಮಾಡುವ ಎರಡು ಸಾವಿರದ ನಲವತ್ತೇಳಕ್ಕೆ ವಿಕಸಿತ ಭಾರತವನ್ನಾಗಿ ಮಾಡೋಣ ಅಂತ ಹೇಳ್ತಾ, ಈ ಅಪರೂಪದ ಒಂದು ಕಾರ್ಯಕ್ರಮದಲ್ಲಿ ನಾನು ಬಂದು ನಾಲ್ಕು ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ವ್ಯವಸ್ಥಾಪಕರಿಗೆ ವಂದನೆ, ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.